ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಸುಕ್ಷೇತ್ರ ತದ್ದೇವಾಡಿ ಗ್ರಾಮದಲ್ಲಿ ಗುರುಪೂರ್ಣಿಮಾ ಆಚರಿಸಲಾಯಿತು. ಹಿರೇಮಠ ತದ್ದೇವಾಡಿ ಮಠದ ಶಿವಾಚಾರ್ಯರು ಮತ್ತು ಮಹಾತ್ಮರ ಭಾವಚಿತ್ರಗಳನ್ನು ಊರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮಠದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ವಿವಿಧೆಡೆಯಿಂದ ಬಂದಂತಹ ಭಕ್ತರಿಗೆ ಸಕಲ ಸೌಲಭ್ಯ ಮಾಡಲಾಗಿತ್ತು. ಕಾಸುಗೌಡ ಬಸನಗೌಡ ಪಾಟೀಲ್ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಮಹಾಂತೇಶ ಶಾಸ್ತ್ರಿ ನಡೆಸಿಕೊಟ್ರು.
ಜಾತ್ರೆ ಅನ್ನೋಕ್ಕಿಂತಲೂ ನಮ್ಮದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ತದ್ದೇವಾಡಿ ಗ್ರಾಮದೊಳಗೆ ಜಾತ್ರೆ ಅನ್ನುವಂಥದ್ದಲ್ಲ, ಇದೊಂದು ಭಕ್ತಿಯ ಒಂದು ಕಾರ್ಯಕ್ರಮ.
ಹಾಂ, ಭಕ್ತಿಯ ಕಾರ್ಯಕ್ರಮ. Okay sir.
ಭಕ್ತಿಯ ಕಾರ್ಯಕ್ರಮ ಇದ್ರೊಳಗೆ ನಮ್ಮಲ್ಲಿ ನಮ್ಮ ಗುರುಗಳು ತದ್ದೇವಾಡಿಯ ಶ್ರೀ ಗುರು ಚಂದ್ರಶೇಖರ ಸಂಸ್ಥಾನ ಹಿರೇಮಠ ತದ್ದೇವಾಡಿಯವರು ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಾರ ಅಂತ ಕೇಳಿದ್ರೆ, ಗುರುಪೂರ್ಣಿಮಾ ಅನ್ನುವಂಥ ಕಾರ್ಯಕ್ರಮ ಇದು ಗುರುವಿಗಾಗಿ ಮೀಸಲ.
ಹಾಂ ಹಾಂ, ಹೌದು, ಗುರುವಿಗಾಗಿ ಮೀಸಲು. Okay sir.
ಭಕ್ತರೆಲ್ಲರೂ ಕೂಡಿಕೊಂಡು ಗುರುವಿನ ಒಂದು ಸೇವೆಯನ್ನು ಮಾಡೋದು, ಆ ಗುರುವಿನ ಒಂದು ಋಣ, ಗುರುವಿನಿಂದಲೇ ಸರ್ವಶ್ರೇಷ್ಠವಾದಂಥ ವಿಷಯವಿದೆ. ಯಾಕಂತ ಕೇಳಿದ್ರೆ ಹರನಿಗಿಂತಲೂ ಗುರು ಶ್ರೇಷ್ಠ ಅನ್ನುವಂಥ ಮಾತ ತಾವೆಲ್ಲರೂ ಕೇಳಿದ್ರಿ.
ಹೌದು ಹೌದು ಸರ್.
ಆದ್ರೆ ಈಗ ನಮ್ಮ ತದ್ದೇವಾಡಿ ಒಳಗೆ ಒಂದು 23 ವರ್ಷ ಆಯಿತು, ಇನ್ನು 24 ವರ್ಷ ನಡಿಬೋದು.
ಹಾಂ,
ಕಾರ್ಯಕ್ರಮ ಹೆಂಗೆ ಮಾಡ್ತಾರಂತ ಕೇಳಿದ್ರೆ, ಇಲ್ಲಿ ಬರೇ ಎಲ್ಲಿ ಆಚರಣೆ ಮಾಡಿ ಕುಣಿದು ಕುಪ್ಪಳಿಸಿ ಒಂದು ಎಂಜಾಯ್ ಮಾಡುವಂಥ ಕಾರ್ಯಕ್ರಮ ಅಲ್ಲ, ಭಕ್ತಿಪೂರ್ವಕ ಕಾರ್ಯಕ್ರಮ.
ಅಲ್ಲ, ಭಕ್ತಿಪೂರ್ವಕ ಕಾರ್ಯಕ್ರಮ.
ಯೋಧರಿಗೆ, ರೈತರಿಗೆ, ಕಲಾವಿದರಿಗೆ ಎಲ್ಲರಿಗೂ ಕರೆಸಿ ಒಳ್ಳೆ ಒಳ್ಳೆ ಕಲಾವಿದರಿಗೆ ಸನ್ಮಾನ ಮಾಡೋದು, ಒಳ್ಳೆ ರೈತರಿಗೆ ಸನ್ಮಾನ ಮಾಡೋದು.
ಹಾಂ, ಹೌದು ಹೌದು
ಆಮೇಲೆ ಒಂದು ವಿಶೇಷ ನಿಮ್ಗೆ ಹೇಳ್ಬೇಕಂದ್ರೆ, ರೈತರಿಗಾಗಿ ಪ್ರತಿ ವರ್ಷ ಒಂದು ಆಕಳು ಕೊಡ್ತಾರೆ ನಮ್ಮ ಮಠದ ವತಿಯಿಂದ.
ಹೌದು ಹೌದು ಸರ್.
ಆ ಆಕಳು ಒಯ್ದು ಆ ಬಡ ರೈತ ಉಪಜೀವನ ಆಗ್ತದೆ ಅವನಿಗೆ.
ಹಾಂ ಹಾಂ
ಅವನಲ್ಲಿ ಬರುವಂಥ ಎರಡು ಆಕಳ ಕರಗಳು ವಾಪಸ್ ಮಠಕ್ಕೆ ಕೊಡ್ತಾರೆ.
ಹಾಂ, ಮಠಕ್ಕೆ ಕೊಡ್ತಾರೆ. ಹೌದು ಸರ್, ಹೌದು.
ಇದು ಆ ಕರಗಳು ಬಂದದ್ದು ಮತ್ತೊಬ್ರಿಗೆ ಕೊಡ್ತಾರೆ.
ಹೌದು ಸರ್.
ಮತ್ತು ಇವರ ವೀರ ಯೋಧರು, ನಮ್ಮ ದೇಶಕ್ಕಾಗಿ ಹೋರಾಡಿರುವಂಥ ಯೋಧರಿಗೆ ಕೂಡ ಸನ್ಮಾನ ಮಾಡಿಸುವಂಥ ನಮ್ಮ ಒಂದು ಮಠದ ಕಾರ್ಯಕ್ರಮ ನಡೀತದೆ.
ಹಾಂ, ಏನೇನು ಕಾರ್ಯಕ್ರಮ? ಮತ್ತೇನು ಕಾರ್ಯಕ್ರಮ ಸರ್?
ಕಾರ್ಯಕ್ರಮಗಳು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಮಾಜದೊಳಗೆ ಒಳ್ಳೆಯ ಸಂದೇಶ ಹೋಗುವಂಥ ಕಾರ್ಯಕ್ರಮಗಳು ಎಷ್ಟು ಅದಾವಲ್ಲ ಅವೆಲ್ಲ ನಮ್ಮ ಮಠದ ವತಿಯಿಂದ ನಡೀತವೆ.
ಹಾಂ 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 ಹಾಂ
ನಮ್ಮಲ್ಲಿ ವೇದಮೂರ್ತಿ ಮಹಾಂತೇಶ್ ಶಾಸ್ತ್ರಿಗಳು ತಮಗೆಲ್ಲ ಗೊತ್ತದ, ಎಲ್ಲ ಕಡೆ ಪರಿಚಯ ಅದಾರ ಅವರು.
ಹಾಂ, ಹೌದು. ಈ ನಾಡಿ ಪರಿಚಯ.
ಅವರು ಹಾಕಿರುವಂಥ ರೂಪುರೇಷೆಗಳು ಬಹಳ ಅದ್ಭುತ.
ಹೌದು ಸರ್. ಹಾಂ.
ಅವರಿಗೆ ಬೆಂಬಲವಾಗಿ ನಮ್ಮೂರವರು, ಅವ್ರ ಇವ್ರತ್ತಲ್ಲ, ನಿಮಗೆ ಗೊತ್ತಿಲ್ಲ, ನಮ್ಮಲ್ಲಿ ಮುಸಲ್ಮಾನರು ಆ ಮಠಕ್ಕಾಗಿ ಜಾಗ ಕೊಟ್ಟಾರ.
ಹಾಂ. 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 ಹಾಂ ಹಾಂ.
ಅವರೊಂದು ಮಜಾರ ತೆಗೆದು ಬಾಜು ಇಟ್ಟು ಆ ಮಠದ ಜಾಗ ದೊಡ್ಡದು ಮಾಡ್ಯಾರ.
ಹೌದು ಹೌದು. ಹಾಂ ಹಾಂ ಹಾಂ.
ನಮ್ಮಲ್ಲಿ ಭೇದಿಲ್ಲ, ಆ ಜಾತಿ ಈ ಜಾತಿ ಇಲ್ಲ, ನಮ್ಮದು ಮಾನವ ಜಾತಿನೇ ಒಂದು ಜಾತಿ.
ಹಾಂ. ಹೌದು ಸರ್. ಹಾಂ.
ಅಂಥ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ನಮ್ಮ ಮರಿದೇವರು ಇವತ್ತು ಚಂದ್ರಶೇಖರ ಶಿವಾಚಾರ್ಯರು ಆಗಿ ಹೋಗಿದ್ದಾರೆ, ಗುರುಮೂರ್ತಿ ಶಿವಾಚಾರ್ಯರು ಆಗಿ ಹೋಗಿದ್ದಾರೆ.
ಹಾಂ. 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 ಹೌದು ಹೌದು.
ಇವತ್ತು ರೇಣುಕ ದೇವರು ಅಂತೇಳಿ ಮುಂದಿನ ಮಾಂತೇಶ್ ಶಾಸ್ತ್ರಿಗಳ ಮಗ ಅವರಿಗೆ ಪಟ್ಟಾಧಿಕಾರ ಆಗಬೇಕಾಗ್ಯದ, ನಾಮಕರಣ ಆಗ್ಯದ.
ಹಾಂ. ಹಾಂ. ಆಗ್ಯದ.
ಅಂಥ ಒಂದು ಮಠದ ಕೀರ್ತಿ, ನನ್ನೂರಿನ ಮಠದ ಕೀರ್ತಿ ನಾ ಹೇಳಕ್ಕೆ ಭಾಳ ಹೆಮ್ಮೆ ಪಡ್ತ.
ಹಾಂ.
ಇಂಥ ಕಾರ್ಯಕ್ರಮ ಎಲ್ಲ ಕಡೆ ನಡೀತು ಅಂದ್ರೆ ನಮ್ಮ ರಾಜ್ಯ ಉಳಿತದ, ನಮ್ಮ ದೇಶ ಉಳಿತದ. ಒಂದು ದೇಶಕ್ಕಾಗಿ ಇದೊಂದು ದೊಡ್ಡ ಕೊಡುಗೆ ಅದ. ಮಠಮಾನ್ಯಗಳಿಂದ ಆ ದೇಶಕ್ಕೆ ಒಳ್ಳೆಯ ಸಂದೇಶ ಹೋಯ್ತು ಅಂದ್ರೆ ನಮ್ಮ ದೇಶ ಭದ್ರವಾಗ್ತದ. ಇವತ್ತು ನಾವೆಲ್ಲರೂ ಪರದೇಶಗಳಿಂದ ನಮ್ಮ ಮ್ಯಾಗ ಆಕ್ರಮಣ ನಡೀತದ, ಆದರೂ ಸಹಿತ ನಮ್ಮ ಒಂದು ಸಂಘಟನಾ, ನಮ್ಮದು ಒಂದು ಧಾರ್ಮಿಕ ಒತ್ತಡದಿಂದ ಆ ಎಲ್ಲ ನಿವಾರಣೆ ಆಗ್ತದೆ ಅನ್ನುವಂಥ ಮಾತನ್ನು ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಏನ ಸರ್ ಹೆಸರು ಏನು ರೀ?
ನಾನು ತದ್ದೇವಾಡಿ ಕಾಸು ಪಾಟೀಲ್ ಅಂತೇಳಿ.
ಕಾಸು ಪಾಟೀಲ್, ಓಕೆ ಸರ್.
ನಾನು ಒಬ್ಬ ಮಠದ ಶಿಶುಮಗ, ಮಠದ ಒಂದು ಸೇವಕ ನಾನು.
ಹೌದು ಹೌದು. ಹಾಂ ಹಾಂ.
ಆ ಸೇವೆಯಲ್ಲಿ ನಿರಂತರವಾಗಿ ನಾ ಕಾಲ ಕಳೀತಾ ಇದ್ದೀನಿ.
ವರದಿ ಮುಸ್ತಾಕ್ ಎಂ ಮುಲ್ಲಾ, ವಿಜಯಪುರ.
ಓಕೆ, ಧನ್ಯವಾದಗಳು.
Mendu news network, ಸತ್ಯದ ಕನ್ನಡಿ.